ಯಾರು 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 ಯಾರಿಗ್ಯಾರು ಅಲ್ಲ ಸೋರು. ನೂರು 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 ಬುದ್ಧಿ ಹೇಳೋ ಮಂದಿ ನೂರು. ಸಾಧನೆ ಇಲ್ಲದೆ ಗೆಲುವೇ ಇಲ್ಲ, ಸಾಧಿಸಿದವನಿಗೆ ಸಾವೇ ಇಲ್ಲ. ಸಾಗರ ವಿದ್ಯೆಗೆ ಕೊನೆಯೇ ಇಲ್ಲ, ಸಾಧಕರನ್ನು ಮರೆಯೋದಿಲ್ಲ. ಕನಸ ಕಾಣೋ ಕಣ್ಣಿನಲ್ಲಿ ಶ್ರಮದ ನೆರಳು ಸುಳಿಯೋದಿಲ್ಲ. ತಿಳಿಯಬೇಕು ಗೆಲುವ ಗುಟ್ಟು, ಗೆದ್ದರೆ ಇಲ್ಲಿ ಜೀವನ ಉಂಟು. ಸೋಲು ಗೆಲುವು ನಲಿವು ಉಳಿವು ಬಾಳು ನಿನ್ನ ದಾರಿಲಿ, ಲೋಕ ನಿನ್ನ ಕೈಯಲ್ಲಿ, ಸತ್ಯ ನಿನ್ನ ಎದುರಲ್ಲುಂಟು, ಬಿಚ್ಚು ನಿನ್ನ ಬುದ್ಧಿ ಗಂಟು. ನೋಡು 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 ನೋಡು, ಕಣ್ಣ ತೆರೆದು ಜಗವ ನೋಡು, ಇದುವೇ ನಿತ್ಯದ ಬದುಕಿನ ಹಾಡು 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 ಹಾಡು.
ಈ ಸಂದರ್ಭ ಬಂದ ಮಾಡ್ಬೇಕು. ನೀನು ಎಲ್ಲಿದ್ದೀಯಾ? ಏನು? No bag day. ವಿಷಯ ಏನಿದೆ ಮಕ್ಕಳೇ ಈ ದಿನ? ಸಂಭ್ರಮ ಶನಿವಾರದ ವಿಷಯವೇನು? Very good.
ರಸ್ತೆ ಸುರಕ್ಷತೆ.
ವೆರಿ ಗುಡ್. ರಸ್ತೆ.
ರಸ್ತೆ ಸುರಕ್ಷತೆ.
Okay, do your content, do your content.
ಬರ್ರಿ ಬರ್ರಿ, ಕ್ಲಾಪ್ ಮಾಡ್ರಿ. Stop, stop. White, white.
Wait, ಕಾಯಬೇಕು. ಗ್ರೀನ್ ಸಿಗ್ನಲ್ ಬರುವಾಗ ನೀವು ಕಾಯಬೇಕು. Okay, next. Move, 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 go, go, stop.
ಪಾದಚಾರಿಗಳು ರಸ್ತೆಯ ಬದಿಯಲ್ಲಿ ನಡೆಯಬೇಕು. ಪಾದಚಾರಿಯರು ರಸ್ತೆಯಲ್ಲಿ ನಡೆಯಬಾರದು.
ಪಾದಚಾರಿಗಳು ರಸ್ತೆಯ ಮಧ್ಯದಲ್ಲಿ ನಡೆದರೆ ಅಪಘಾತ ಸಂಭವಿಸುತ್ತದೆ.
ಪಾದಚಾರಿಗಳು ರಸ್ತೆಯ ಮಧ್ಯದಲ್ಲಿ ಬಂದರೆ ಅಪಘಾತವು ಗೊಳ್ಳುತ್ತದೆ.
ಅಪಘಾತ ಆದವ್ರನ್ನ ಹಾಗೆ ಬಿಡಬೇಕಾ, ಕಾಪಾಡಬೇಕಾ? ಏನು ಮಾಡ್ಬೇಕು ಅವರಿಗೆ? ಫಸ್ಟ್ ಏಡ್ ಟ್ರೀಟ್ಮೆಂಟನ್ನು ಕೊಡಿಸಿ. ಮತ್ತೆ ಎತ್ಕೊಳ್ಳಿ ಅವ್ರನ್ನೆಲ್ಲ, ಎತ್ಕೊಳ್ಳಿ. ಮತ್ತು ಪೇಷಂಟ್ ಹಂಗೆ ಬಿಟ್ಟರೆ ಹಾಸ್ಪಿಟ್ಲಿಗೆ ತೋರಿಸ್ಬೇಕು. ಎತ್ಕೊಂಡು. ಈ ಟೇಬಲ್ ಮೇಲೆ ಹಾಕ್ಬೇಕು, ಟೇಬಲ್ಲೇ ಕರ್ಕೊಂಡು ಟ್ರೀಟ್ಮೆಂಟ್ ಕೊಡ್ಬೇಕು. ಡಾಕ್ಟರ್ ಬನ್ನಿ, ಟ್ರೀಟ್ಮೆಂಟ್ ಕೊಡಿ.
ಹತ್ಕೋ.
ನಾನು ಡಾಕ್ಟರ್ ಇಲ್ಲಿದ್ದೀನಿ.
ರುಚಿತಾ, ರಸ್ತೆ ಮೇಲೆ ನಡಿಬೇಕಾ ನಾವು?